ನಾನು ಒಂದು ವರ್ಷ ಮುಗಿಸೈದ್ ಪೂರೈಸಿದ್ ಮುಖ್ಯ ಅಲ್ಲ.
ಅಲ್ಲಲ್ಲ, ಸರ್ಕಾರ
ನಾಲ್ಕು ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಪಾಯಿಂಟ್. ನಾನು ಒಂದು ವರ್ಷ ಮುಗಿಸೈದ್ ಪೂರೈಸಿದ್ ಮುಖ್ಯ ಅಲ್ಲ.
ಅಲ್ಲಲ್ಲ, ಸರ್ಕಾರ
ನಾಲ್ಕು ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಪಾಯಿಂಟ್. ನಾನು ಒಂದು ವರ್ಷ ಮುಗಿಸೈದ್ ಪೂರೈಸಿದ್ ಮುಖ್ಯ ಅಲ್ಲ.
ಅಲ್ಲಲ್ಲ, ಸರ್ಕಾರ
ನಾಲ್ಕು ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಪಾಯಿಂಟ್. ನಾನು ಒಂದು ವರ್ಷ ಮುಗಿಸೈದ್ ಪೂರೈಸಿದ್ ಮುಖ್ಯ ಅಲ್ಲ.
ಅಲ್ಲಲ್ಲ, ಸರ್ಕಾರ
ನಾಲ್ಕು ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಪಾಯಿಂಟ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.